ರಾಜ್ಯದ ನಾಲ್ಕು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳಲ್ಲಿ Karnataka ರಸ್ತೆ ಸಾರಿಗೆ ಸಂಸ್ಥೆಗೆ ತನ್ನದೇ ಆದ ಇತಿಹಾಸ ಹಾಗೂ ಮಹತ್ವ ಇದೆ. ಪ್ರಯಾಣಿಕರಿಗೆ ಉತ್ತಮ ಸೇವೆ ಜೊತೆಗೆ ಇಂದಿನ ಕಾಲಮಾನಕ್ಕೆ ತಕ್ಕಂತೆ ದಾಪುಗಾಲು ಹಾಕ್ತಾ ಇದೆ. ಸಿಬ್ಬಂದಿ ವೇತನ, ರಜೆ, ಲೆಕ್ಕಪತ್ರ ಹಾಗೂ ದಿನನಿತ್ಯದ ಆಗುಹೋಗುಗಳ ಕುರಿತಾಗಿ ಹೊಸ ತಂತ್ರಜ್ಞಾನ ಬಳಕೆ ಜೊತೆಗೆ ಈಗ ಇನ್ನೊಂದು ಸಾಧನೆಯನ್ನು ಮಾಡಿದೆ. ಈ ಕುರಿತು ಒಂದು ವಿಶೇಷ ವರದಿಯನ್ನು ನೋಡೋಣ. ವಾಯುವ್ಯ Karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಈಗ ಇನ್ನಷ್ಟು ಪ್ರಯಾಣಿಕರ ಸ್ನೇಹಿಯಾಗಿದೆ. ಈ ಸಂಸ್ಥೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಡಿಜಿಟಲೀಕರಣದತ್ತ ಹೆಜ್ಜೆ ಇಡ್ತಾ ಇದ್ದು, ಪ್ರಯಾಣಿಕ ಸ್ನೇಹಿ ಆಗುವತ್ತ ತನ್ನ ಹೆಜ್ಜೆಯನ್ನ ಇಟ್ಟಿದೆ. ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಅನುಕೂಲಕ್ಕಾಗಿ online payment system UPI QR code ವ್ಯವಸ್ಥೆ ಜಾರಿ ಮಾಡಿದ್ರಿಂದ ಅನಗತ್ಯವಾದ ಮಾನವ ಸಂಪನ್ಮೂಲ ಬಳಕೆ ಆಗ್ತಾ ಇಲ್ಲ. ಅದರೊಂದಿಗೆ ಪ್ರಯಾಣಿಕರಿಗೆ ಸಹ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗಿದೆ. ನಗದು ರಹಿತ UPI ವಹಿವಾಟುಗಳ ಮೂಲಕ ಟಿಕೆಟ್ ವಿತರಣೆಯನ್ನ 1/9/2023ರಿಂದ ಪ್ರಾರಂಭಿಸಿದ್ದು, ಪ್ರಸ್ತುತ 51 ಘಟಕಗಳಲ್ಲಿ ನಿರ್ವಹಿಸ್ತಾ ಇದ್ದು ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ದಿನದಿಂದ ದಿನಕ್ಕೆ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಂದಿನ ಯುಗಕ್ಕೆ ತಕ್ಕಂತೆ ಪ್ರಯಾಣಿಕ ಸ್ನೇಹಿ ವ್ಯವಸ್ಥೆ ಮೈಗೂಡಿಸಿಕೊಂಡಿದೆ. ಈ ಮೂಲಕ ವಾಯುವ್ಯ Karnataka ಸಾರಿಗೆ ಸಂಪೂರ್ಣ ಡಿಜಿಟಲ್ ಆಗುವತ್ತ ಪ್ರಯತ್ನವನ್ನು ಆರಂಭಿಸಿದೆ. ಇದಕ್ಕಾಗಿ ಪ್ರಾಯೋಗಿಕ ಯೋಜನೆ ಯಶಸ್ವಿಯತ್ತ ಮುನ್ನಡೆದಿದೆ. ಈ ಕುರಿತು ವಾಯುವ್ಯ Karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮ್ಯಾನೇಜರ್ ಡೈರೆಕ್ಟರ್ ಪ್ರಿಯಾಂಕ್ ಹೇಳೋದು ಏನು ಅಂತ ಅಂದ್ರೆ,
ಈಗ ಎಲ್ಲ ಡಿಪೋಗಳಲ್ಲಿಯೂ ಫೆಬ್ರವರಿ 2024ರಿಂದ ಜಾರಿಗೊಳಿಸಿದ್ದೀವಿ. ಪ್ರತಿಯೊಂದು ಬಸ್ಸು, ಪ್ರತಿಯೊಂದು ಶೆಡ್ಯೂಲನ್ನು ಅದನ್ನು ನಮ್ಮ ಚಾಲಕರು ಏನಿರ್ತಾರೆ, ನಮ್ಮ ನಿರ್ವಾಹಕರು ಏನಿರ್ತಾರೆ, ಯೂಸ್ ಮಾಡ್ತಾರೆ. ಸೊ ಇದರಿಂದ ನಮ್ಮ ಟ್ರಾನ್ಸಾಕ್ಷನ್ಸ್ ನೋಡಿದರೆ ಆಲ್ಮೋಸ್ಟ್ ಈಗ ನಮಗೆ ಡಬಲ್ ಆಗಿ, ಟ್ರಿಪಲ್ ಆಗಿ, ಈಗ ಸರಾಸರಿಯಾಗಿ ಆವ್ರೇಜ್ ನಮಗೆ 28 ಲಕ್ಷ ರೂಪಾಯಿ ನಮಗೆ UPI transactions ಮುಖಾಂತರ ನಮಗೆ ಜಮಾ ಆಗ್ತಾ ಇದೆ. ಆಲ್ಮೋಸ್ಟ್ 30,000ಕ್ಕೆ ಮೇಲ್ಪಟ್ಟು ಟ್ರಾನ್ಸಾಕ್ಷನ್ಸ್ ಆಗ್ತಿದೆ ನಮಗೆ UPI ಮುಖಾಂತರ. ಆ್ಯಂಡ್ ಲಾಸ್ಟ್ ಕಳೆದ ತಿಂಗಳು ಸುಮಾರು 50 ಕೋಟಿ ನಾವು ಜಾರಿಗೊಳಿಸಿನಿಂದ ಇವತ್ತು ತನಕ 50 ಕೋಟಿ ಅಮೌಂಟ್ ನಮಗೆ UPI ಮುಖಾಂತರನೇ ಬಂದಿದೆ. ಅಲ್ಲ, ಇಬ್ಬರಿಗೂ ಈಗ ಎಲ್ಲ ಕಡೆನೂ ಡಿಜಿಟಲ್ ಪೇಮೆಂಟ್ಸ್ ಆಗ್ತಾ ಇರೋದಕ್ಕೋಸ್ಕರ ನಮ್ಮ ಚಿಲ್ಲರ ಪ್ರಾಬ್ಲಮ್ಮು ಶಕ್ತಿ ಬಂದಂದ್ರೆ ನಮ್ಮ ಪ್ಯಾಸೆಂಜರ್ಸ್ ಜಾಸ್ತಿ ಆಗಿದ್ದಾರೆ. ಸೊ ನಮ್ಮ ಕಂಡಕ್ಟರ್ಸ್ಗೆ ಅಮೌಂಟ್ ಕೊಡೋದು, ಟಿಕೆಟ್ ಕೊಡುವಾಗ 100 ರೂಪಾಯಿ ಕೊಟ್ಟು ಮತ್ತೆ ವಾಪಸ್ ಕೊಡುವ ಅಮೌಂಟ್ ಎಲ್ಲನೂ ಆಲ್ಮೋಸ್ಟ್ ನಮಗೆ ಈ ಸಮಸ್ಯೆಗಳೆಲ್ಲ ಇತ್ಯರ್ಥ ಆಗಿದೆ.
ಇನ್ನು ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆಯನ್ನ ವಿಭಾಗದ ಎಲ್ಲಾ ಡಿಪೋಗಳಲ್ಲಿ ಜಾರಿ ಮಾಡಲಾಗಿದೆ. ಬಳಕೆದಾರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. UPI ಬಳಕೆ ಮಾಡುವವರು 2-3 ಪಟ್ಟು ಹೆಚ್ಚಾಗಿದ್ದಾರೆ. ಇದರಿಂದ ಪ್ರತಿದಿನ ಆನ್ಲೈನ್ ಪೇಮೆಂಟ್ನಿಂದ 28 ಲಕ್ಷ ಜಮಾ ಆಗ್ತಾ ಇದೆ. 30,000ಕ್ಕೂ ಮೇಲ್ಪಟ್ಟು ವಹಿವಾಟು ನಡೆಸ್ತಾ ಇದೆ. ಇನ್ನು UPI ಜಾರಿಗೊಳಿಸಿದಾಗಿನಿಂದ ಇಲ್ಲಿಯವರೆಗೂ ಕೂಡ 50 ಕೋಟಿ ಸಂಗ್ರಹವಾಗಿದೆ. ಬಸ್ಗಳಲ್ಲಿ ಚಿಲ್ಲರೆ ವಿಚಾರಕ್ಕೆ ಜಗಳ ಆಗೋದನ್ನು ತಪ್ಪಿಸಲಿಕ್ಕೆ ನಿಗಮ ಮೊದಲ ಹೆಜ್ಜೆಯನ್ನು ಇಟ್ಟಿದೆ. ಇನ್ನು ವಾಯುವ್ಯ Karnataka ರಸ್ತೆ ಸಾರಿಗೆ ಸಾಮಾನ್ಯವಾಗಿ ಎಲ್ಲ ಬಸ್ಗಳಲ್ಲಿ ಟಿಕೆಟ್ ಪಡೆಯಲು ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಜಾರಿಗೆ ತಂದಿದೆ. ಸದ್ಯ ಕೆಲವು ಬಸ್ಗಳಲ್ಲಿ ಈ ಸೌಲಭ್ಯವಿಲ್ಲ. ಇನ್ನು ಹಂತ ಹಂತವಾಗಿ ಎಲ್ಲಾ ಮಾದರಿ ಬಸ್ಗಳಲ್ಲಿ ಈ ಸೌಲಭ್ಯವನ್ನು ಜಾರಿಗೊಳಿಸಲಿಕ್ಕೆ ಯೋಚಿಸಿದೆ. ಆದ್ರಿಂದ ಸಿಬ್ಬಂದಿ ಹಾಗೂ ಪ್ರಯಾಣಿಕರು ಅತ್ಯಂತ ಸಂತೋಷವನ್ನ ವ್ಯಕ್ತಪಡಿಸ್ತಾರೆ.
KSRTC ಬಸ್ಸಿನಲ್ಲಿ ಕಂಡಕ್ಟರ್ಗೆ ಫೋನ್ಪೇ ವ್ಯವಸ್ಥೆ ಮಾಡಿದ್ರಿಂದ ಸಾರ್ವಜನಿಕರಿಗೆ ತುಂಬ ಒಳ್ಳೆಯದಾಗ್ತಾ ಇದೆ. ಇದೇ ಥರನಾಗಿ KSRTC ಅವರು ಒಳ್ಳೆ ಒಳ್ಳೆ ಯೋಜನೆಗಳು ತರೋದ್ರಿಂದ ಜನರಿಗೆ ಅನುಕೂಲ ಆಗ್ತಾ ಇದೆ. ಆದರೆ ಫ್ರೀ ಏನು ಬಿಟ್ಟಿದ್ದಾರೆ, ಚಿಲ್ಲರೆ ಸಮಸ್ಯೆ ಇರೋದನ್ನು ತಪ್ಪಿಸಿದ್ದಾರೆ.
ಒಟ್ಟು ಕ್ಯಾಶ್ ಇರಲ್ಲ ಅಂದ್ರೆ ನಮಗೆ ಫೋನ್ಪೇ ಮಾಡಿದ್ರೆ ಅದನ್ನು ಚಲೋ ಮಾಡ್ಯಾರ ಸಿಸ್ಟಮ್. ಅದು ಚಲೋ ಐತ್ರಿ, ಅನುಕೂಲ ಆಗೈತ್ರಿ. ಕರೆ ಚಿಲ್ಲರ್ ಸಮಸ್ಯೆನೂ ಯಾವಾಗ ಇದ್ದಿದ್ದ ಇಲ್ಲಾಂದ್ರೆ ಫೋನ್ಪೇ ಮಾಡಿದ್ರೆ ನಡಿತೈತ್ರಿ.
ಚೇಂಜ್ ಇರಂಗಿಲ್ಲ, ಚೇಂಜ್ ಇದ್ದವ್ರಿಗೆ ಕೊಡ್ತಾರ.
ಹಾಂ ಸರ್.
ಚಿಲ್ಲರ್ ಕೊಟ್ಟು ಸಹಕರಿಸ್ಬೇಕಾಯ್ತಿ.
ಹಾಂ ಸರ್.
ಮತ್ತು ಅವು ಚಿಲ್ಲರ್ ಇಲ್ಲದಾಗ ಫೋನ್ ಪೇ ನಡೀತೈತಿ.
ಫೋನ್ಪೇ ಬಂದು ಅನುಕೂಲ ಆಗೈತೆ ಸರ್ ನಿಮಗೆ.
ಅನುಕೂಲ ಆಗೈತಿ.
ಇನ್ನು ಬಸ್ಗಳಲ್ಲಿ ಸಂಚಾರ ನಡೆಸುವಾಗ ಜೇಬಿನಲ್ಲಿ ಹಣವಿಲ್ಲದಿದ್ರೂ ಕೂಡ QR code scan ಮಾಡಿ ಟಿಕೆಟ್ ಪಡೆಯಬಹುದು. ಇದರಿಂದಾಗಿ ಜನರು ಹಣ ತರೋದು ಮರೆತರೂ ಟಿಕೆಟ್ ಪಡೆಯಲಿಕ್ಕೆ ಅನುಕೂಲವಾಗಲಿದೆ. ಅಲ್ಲದೆ ಚಿಲ್ಲರೆ ವಿಚಾರಕ್ಕೆ ಬಸ್ಗಳಲ್ಲಿ ಆಗುವ ವಾಗ್ವಾದಕ್ಕೆ ತಡೆ ಬೀಳಲಿದೆ. ಶಕ್ತಿ ಯೋಜನೆ ಜಾರಿಯಾದಾಗಿನಿಂದ ಪ್ರಯಾಣಿಕರ ಸಂಖ್ಯೆ ಹೆಚ್ಚಿದ್ದು ಚಿಲ್ಲರೆ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಹೀಗಾಗಿ ಪ್ರಯಾಣಿಕರಿಗೆ ಹಾಗೂ ಸಿಬ್ಬಂದಿಗೆ ಸಮಯ ಉಳಿತಾಯವಾಗಲಿದೆ. ಇದರಿಂದ ನಮ್ಮ ಸಂಸ್ಥೆಯ ಅಕೌಂಟಿಂಗ್ ವ್ಯವಸ್ಥೆಗೂ ಸುಲಭವಾಗ್ತಾ ಇದೆ. ನಗದು ರಹಿತ ವ್ಯವಹಾರ ಮಾಡಬೇಕು ಎಂಬುದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಉದ್ದೇಶವಾಗಿದೆ. ಹೀಗಾಗಿ ನಮ್ಮ ಕಾರ್ಯಕ್ಕೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ವಾಯುವ್ಯ ಸಾರಿಗೆ ಸಂಸ್ಥೆಗೆ ಪ್ರಶಂಸನಾ ಪತ್ರ ಬಂದಿದೆ. ಡಿಜಿಟಲ್ ಯೋಜನೆ ಚೆನ್ನಾಗಿ ನಡೀತಾ ಇದ್ದು, ರಾಜ್ಯದಲ್ಲಿ ಅತಿ ಹೆಚ್ಚಿನ ಡಿಜಿಟಲ್ ವ್ಯವಹಾರ ನಡೆಸುವ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಸಾಧನೆಗೆ ಹೆಚ್ಚಿನ ಸೌಲಭ್ಯವನ್ನು ಬಳಸಿಕೊಳ್ಳದೆ ಇದ್ದ ವ್ಯವಸ್ಥೆಯನ್ನು ಬಳಸಿಕೊಂಡು ಮಾಡಲಾಗ್ತಾ ಇರೋದ್ರಿಂದ ಪ್ರಯಾಣಿಕರು, ಚಾಲಕರು ಹಾಗೂ ನಿರ್ವಾಹಕರಿಗೂ ಅನುಕೂಲವಾಗಿದೆ.